ಪಾತ್ರವರಿತು ದಾನ ಮಾಡು, ಕ್ಷೇತ್ರವರಿತು ಬೀಜ ನೆಡು. ದಾನ ಮಾಡೋದು ಬಹಳ ಉತ್ತಮ ಕೆಲಸನೇ ನಿಜ. ಆದರೆ ಅದಕ್ಕೆ ಶ್ರೇಷ್ಠತೆ ಬರಬೇಕಾದ್ರೆ ದಾನವನ್ನು ಪಾತ್ರರಿಗೆ ಮಾತ್ರ ಮಾಡಬೇಕು. ಸತ್ಪಾತ್ರ ದಾನಕ್ಕೆ ಎಷ್ಟು ಪುಣ್ಯ ಇದೆಯೋ ಅಪಾತ್ರ ದಾನಕ್ಕೆ ಅಷ್ಟೇ ಪಾಪ ಇರುತ್ತೆ. ಆದ್ದರಿಂದ ದಾನ ಮಾಡೋರು ತಾವು ಮಾಡಿದ ದಾನ ಸರಿಯಾಗಿ ಉಪಯೋಗ ಆಗ್ತಿದೆಯಾ ಅಂತ ಖಚಿತಪಡಿಸಿಕೊಳ್ಬೇಕು. ಹಾಗೆಯೇ ಬೆಳೆ ಬೆಳೆಯೋಕ್ಕೆ ಜಾಗ ಅಥವಾ ಕ್ಷೇತ್ರದ ಗುಣವನ್ನು ಅರಿತು ಬೆಳೆನ ಆರಿಸ್ಕೋಬೇಕು. ಯಾವ ಮಣ್ಣಿಗೆ ಯಾವ ಬೆಳೆ ಸೂಕ್ತ ಅಂತ ಯೋಚಿಸಿ ನಿರ್ಧರಿಸಬೇಕು. ಹಾಗಿಲ್ಲದೆ ಇದ್ದಲ್ಲಿ ಬೆಳೆ ಸರಿಯಾಗಿ ಬರೋದಿಲ್ಲ, ಮಾಡಿದ ಕೆಲಸ ನಿಷ್ಪ್ರಯೋಜಕ ಆಗತ್ತೆ, ನಷ್ಟನೂ ಉಂಟಾಗತ್ತೆ. ಆದ್ದರಿಂದ ಪಾತ್ರರನ್ನು ಗುರುತಿಸಿ ದಾನ ಮಾಡುವುದು, ಕ್ಷೇತ್ರವನ್ನು ಅರಿತು ಬಿತ್ತನೆ ಮಾಡೋದು ಎರಡೂ ಬಹಳ ಮುಖ್ಯ.